ಹೇಳಿದ್ರು ಸರ್ವೆ ಮಾಡಿಸ್ಕೊಡ್ತೀನಿ ಅಂತ ಹೇಳೋದಕ್ಕಿಂತ ಮುಂಚೆನೆ ಇವ್ರು ಬಂದು ಜನಗಳೆಲ್ಲ ಕರ್ಕೊಬಂದು JCB ಕರ್ಕೊಬಂದು ನಮ್ಮೆಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಇಲ್ದೇ ಇರೋ ಜಾಗದಲ್ಲಿ ನಮಗೆ ಒತ್ತಡ ಮಾಡಿ ನಮಗೆ ಮಾನಸಿಕವಾಗಿ ಹಿಂಸೆ ಕೊಡಬೇಡಿ.
ಹ್ಞೂ
ಇದೇ ಕಲ್ಲು ಸರ್ ಇದು.
ಓಕೆ, ಹೋಗುತ್ತೆ.
ಅವರ ಸರ್ವೆ ಮಾಡಿ ಅವರೇ ಕಲ್ಲು ಇಟ್ಟರೆ ಸರ್ ಇದು. ಮತ್ತೆ ಹೋಗುತ್ತೆ ರಸ್ತೆ ಇಲ್ಲೇ ಹೋಗುತ್ತೆ ಸರ್.
ಆ್ಯಕ್ಚುಲ್ ರಸ್ತೆ ಇಲ್ಲೇ ಹೋಗ್ತಾ ಇರೋದು. ಆದರೆ ಈ ರಸ್ತೆಗೆ ದುಡ್ಡು ತಗೊಂಡ್ಬಿಟ್ಟಿದ್ರೆ
ಸರ್, ಆ ರಸ್ತೆ ದುಡ್ಡು ತೊಗೊಂಡಿದ್ದಾರೆ ಸರ್ ಅದು
ರಸ್ತೆ ಮಾಡೋದಕ್ಕೆ.
ಈ ರಸ್ತೆ ಮಾಡೋದಕ್ಕೆ.
ಆ್ಯಕ್ಚುಲಿ ಹೋಗ್ಬೇಕಾದ್ರೆ ಇಲ್ಲಿ
ಹೌದು, ತಾಲೂಕು ಸರ್ವೆ ಸರ್ ಇದು ಮಾಡಿಕೊಟ್ಟಿದ್ದು.
ಹೌದು ಸರ್,
ತಾಲೂಕು ಸರ್ವೇರು
ಹ್ಞೂ ಹೌದು
ಹೌದು ಸರ್.
ಇದು ಮಾಡ್ಕೊಂಡು ಸರಿ ಇದೆ.
ಹೌದು.
ಈ ರಸ್ತೆನಲ್ಲಿ ಯಾಕೆ ಹೋಗ್ತಾ ಇಲ್ಲ ಅವರು? ಯಾಕೆ ಮಾಡ್ತಾ ಇಲ್ಲ ರಸ್ತೆನ?
ಅದು ಅಂದರೆ ಅವರು ಬಿಲ್ ತೊಗೊಂಡಿದ್ದಾರೆ, ಅವ್ರು ಹಾಗೆ ಮಾಡ್ಕೊಂಬಿಟ್ಟೆ ಸರ್, ನಮ್ಗೆ ಗೊತ್ತಿಲ್ಲ.
ತಗೋತಾರೆ, ರಸ್ತೆ ಮಾಡ್ಬಿಟ್ಟಿದ್ವಿ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಲ್ಲ.
ನಮಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ
ಇವಾಗ ಏಕಾಏಕಿ ತಹಶೀಲ್ದಾರ್ ಒಂದು JCB ಕರ್ಕೊಂಡು ಬಂದು ಇದನ್ನ ಬೀಳ್ಸೋಕ್ ನೋಡ್ತಾ ಇದ್ದಾರೆ.
ಇದು
ನಿಮ್ಮ ಹೊಲ ಮೇಲೆ ದಾರಿ ಮಾಡಕ್ ನೋಡ್ತಾ ಇದ್ದಾರೆ.
ಹೌದು ಸರ್, ಹೌದು
ಆಕ್ಚುಲ್ ಸ್ಕೆಚ್ ಇರೋದು ಇಲ್ಲಿ. ಸೊ ನಿಮ್ಮ ಹೊಲ ಮೇಲೆ ದಾರಿ ಮಾಡ್ತಿದ್ದಾರೆ ಅಂತಂದ್ಮೇಲೆ ನೀವು ಅದನ್ನ ಪರಿಹಾರನಾರು ತಗೋಬೇಕು, ಇಲ್ಲಾಂದ್ರೆ ಬಿಟ್ಕೊಡ್ಬೇಕು.
ಹೌದು ಸರ್, ಇಷ್ಟೇ ಸರ್.
ನಿಮ್ಗಿರೋದು ಎಷ್ಟೇ ಜಮೀನಾ?
ಇಷ್ಟೇ ಸರ್.
JCB ತಗೊಂಬಂದಲ್ಲ, ಅವ್ರ ಹತ್ರ ಏನು ದಾಖಲೆಗಳಿದೆ?
ಹಾಂ, ಮಹಾದೇವ ಹೆಗ್ಡೆ ಅವರು
ಇದ್ಯಾವ್ದು ಇದು ಹೋಗಿರೋದು
ಇದು ಇದು ನಮಗೆ ಸೇರ್ಬೇಕು ಸರ್.
ಸರ್, ಇದು ನಮ್ಮ ಸೇರ್ ಜಮೀನು ಸರ್ ಇದು.
ಇದು ಎಲ್ಲ
ಜಮೀನ ಅವ್ರು ರಸ್ತೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಿಮಗೆ ಜೀವನಕ್ಕೆ ತೊಂದರೆ ಆಗಿದೆ.
ಅದೇ ಸರ್ ಅದು.
ಇವರು ಮಹಾದೇವ ಹೆಗ್ಡೆ ಅವರು ದುಡ್ಡು ಕೊಡೋದು ಅಧಿಕಾರಿಗಳಿಗೆ
ಹ್ಞೂ. ಮಾದೇವ ಹೆಗಡೆ ಯಾರು?
ಬರೇ ಕೂರ್ಸ್ರ ಇವ್ರನ್ನ ಜೀಪ್ಗೆ, ಕೂರ್ಸ್ಕೊಳ್ರಿ ಇವ್ರನ್ನ ಜೀಪ್ಗೆ, ಹೋಳಿ ಮಗನೇ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ.
ಹಾಂ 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 ರೈತರಿಗೆ.
ಜಮೀನ್ದಾರರಿಗೆ ಅಸಭ್ಯವಾಗಿ ಮಾತಾಡ್ಕೊಂಡು ಪೊಲೀಸ್ನವರು ರೈತರಿಗೆ ತೊಂದರೆ ಕೊಟ್ರೆ ನಾವ್ ಯಾರ ಹತ್ರ ಹೋಗ್ಬೇಕು?
ಹಾಂ
ಅವ್ರಿಗೆ ಏನಂತ ಹೇಳೋದು, ಅಣ್ಣ ಇಲ್ಲಿ ದಾರಿ ಇಲ್ಲ ಕಣ, ಬೇಡ ಕಣ, ಬೇಡ ಕಣ ಅಂತ ಹೇಳೋದು.
ಹಾಂ ಹ್ಞೂ.
ಹಂಗ ಬಿಲ್ ತಗೋಬಿಟ್ರು.
ಅವಾಗ ಕೊಟ್ಟು ಅಳತೆ ಮಾಡಿ ಕಲ್ಲು ಇಟ್ಟಿದ್ದ ದಾಖಲೆ ಎಲ್ಲಿದೆ ಇಲ್ಲಿ?
ಹೌದು,
ಇಲ್ಲ ಸರ್, ಕಲ್ಲಿಟ್ಟಿರೋದು
ಇದೆ. ಶಾಸಕರ ಗಮನಕ್ಕೆ ತೊಂದರೆ ಆಯ್ತನಾ?
ಸರ್. ಶಾಸಕರ ಹತ್ರ ಹೋಗಿದ್ದು
ತಂದಿದ್ದೀವಿ
ತಂದಿದ್ದೀವಿ ಸರ್.
ಹಾಂ ಹ್ಞೂ
ಮೊನ್ನೆ ಮೈಸೂರು. ಈಗ ಸರ್, ಈಗ ರೈತರ ಜಮೀನಿಗೆ ಪೊಲೀಸರು ಬರೋಕೆ ಅಧಿಕಾರ ಇಲ್ಲ.
ಹ್ಞೂ.
ಪೊಲೀಸರು ಏನೋ ಇಲ್ಲ ಹೌದು ಬರಬೇಕು.
ಕ್ರೈಮ್ ಆದರೆ, ತೊಂದರೆ ಆದರೆ. ಹಾಂ ಹಾಂ
ಈಗ ಇಲ್ಲ ಕಂದ ಇಲ್ಲ ಸರ್.
ಗಲಾಟೆ ಆದ್ರೆ ಮಾತ್ರ ಬರಬೇಕು.
ಹಾಂ
ಅವರು ತಹಸೀಲ್ದಾರ್ ಇವರು ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು, ನೋಡಪ್ಪ ಎಲ್ಲ ಹಿಂಗೆ ತೊಂದರೆ ಆಗದೆ, ಇವ್ರ ಜಾಗ ಎಲ್ಲಿ ಗಟ್ಟ ಇದೆ ಅಲ್ಲಿ ಬಿಡಿಸ್ಕೊಡಿ, ಮತ್ತೆ ಅವ್ರಿಗೆ ಅಲ್ಲಿ ಎಲ್ಲಿ ರೋಡ್ ಅದೇ ಮಾಡಿಕೊಡಿ, ಆ ರೋಡ್ ಮಾಡ್ಕೊಳ್ಳೋ ಗಂಟವ ಇಲ್ಲಿ ಅವ್ರು ತಿರುಗಾಡಲಿ, ತೊಂದರೆ ಕೊಡಬೇಡಿ ಅಂತ ಆ ತಹಸೀಲ್ ಹೇಳ್ಬಿಟ್ಟು ಹೊಂಟೋದ್ರು ಸರ್.
ಹ್ಞೂ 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 ಹ್ಞೂ. ಹಾಂ ಸರ್, ಬಂಡಿ ದಾರಿನ ಇಲ್ಲಿ ಬಿಟ್ಟಿರೋದು, ನಮ್ಮ ಜಮೀನಿನಲ್ಲಿ ಬಂದು ಬುಲ್ಡೋಜರ್ ಬಿಟ್ಟು ಇದನ್ನು ಅಕ್ವೈರ್ ಮಾಡ್ಕೊಳಕ್ ನೋಡ್ತಾ ಇದ್ದಾರೆ. ಅದಕ್ಕೆ ಕಾರಣನೇ ನೀವು ಅಂತ ಹೇಳ್ತಾ ಇರೋದಂತ, ಹೌದಾ?
ಹೌದು ಸರ್.
ನಾವು ನೋಡಿ, ಅದು ಇವರು ನನಗೆ ಸೇರಬೇಕು ಅಂದರೆ ತಕಲಿ, ನನಗೇನಿಲ್ಲ, ನನಗೆ ಸಾರ್ವಜನಿಕರ ರೋಡು ತಿರ್ಗಾ.
ಹ್ಞೂ. ಈಗ ನಿಮಗೆ ನಿಮ್ಗೆ ಸ್ಯಾಂಕ್ಷನ್ ಆಯ್ತಲ್ಲ, ಹಣ ಎಲ್ಲ ಸ್ಯಾಂಕ್ಷನ್ ಆಯ್ತಲ್ಲ, ಸೊ ಆ ಸ್ಯಾಂಕ್ಷನ್ ಹಣದಲ್ಲಿ ನೀವು ರಸ್ತೆ ಮಾಡ್ಬೇಕಾದ್ರೆ ನೀವೇನಾದರೂ ಈ ಸ್ಕೆಚನ್ನು ನೋಡಿದ್ರಾ?
ಹಾಂ ಹಾಂ ಹಾಂ, ಸ್ಕೆಚ್ ಮಕ್ರಾನೇ ಮಾಡಿರೋದು.
ಸ್ಕೆಚ್ ಪ್ರಕಾರ ಎಲ್ಲಿದೆ ಅದು?
ಇಲ್ಲೇ ಇದೆ ಸರ್, ಈ ಸ್ಕೆಚ್ಚಲ್ಲೇ ಇದೆ.
ತೋರಿಸಿ ಸರ್.
ಇವ್ರಿಗೂ ಹೇಳಿದ್ದೀನಿ, ಅಲ್ಲ ಅಲ್ಲ, ಹೇಳಗಂಟ ಕೇಳಬೇಕು, ನಾವು ಮಾತಾಡೋಗಂಟ.
ಆದ್ರಿಂದ ನಾವ್ ಏನ್ ಕೇಳ್ತೀವಿ ಅಂದ್ರೆ ನಮ್ಗೆ ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಇವರೇ.
ಈಗ ತೋರ್ಸ್,
ನಾವು ನಮ್ಮ ಪ್ರಕಾರ ಸ್ಕೆಚ್ಚಲ್ಲಿ ಇರುವಾಗಲೇ ಸರ್, ಅದು ನನಗೆ ಗೊತ್ತಿಲ್ಲ.
ಅಲ್ಲಿರೋದಾ ಇಲ್ಲಿರೋದಾ?
ನಾನು ಹೇಳಗಂಟ ಕೇಳಪ್ಪ, ನಾನು
ನನ್ನ ಗಮನಕ್ಕೆ ತರ್ತೇನೆ, ನೀವು ಕ್ಲೀನ್.
ಕಲ್ಕುಣಿಕೆಯಲ್ಲಿ ಸ್ವಲ್ಪ ಜಮೀನು ವಿವಾದ, ತಹಶೀಲ್ದಾರ್ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರಂತೆ. ಜಮೀನಿಗೆ ಹೋಗ್ತಾ ಇದ್ವಿ, ಬನ್ನಿ ನೋಡುವ. ಎಸ್, ಇದು ಹುಣಸೂರು ತಾಲೂಕು ಕಲ್ಕುಣಿಕೆ ಗ್ರಾಮದಲ್ಲಿ ಏನೋ ಭೂ ವಿವಾದ ಅಂತೆ. ಇದೇನಾ ಭೂಮಿ? ಯಾವುದು ರಸ್ತೆ? ಓಕೆ, ಮತ್ತೆ ಈ ರಸ್ತೆ ಯಾಕೆ ಮಾಡ್ತಾ ಇದ್ದಾರೆ?
ಸರ್, ಫಸ್ಟ್ ಸರ್ ಅದು ಫಸ್ಟ್ ದಾಖಲಾತಿ ಸರ್.
ಏನಿದೆ ದಾಖಲೆ? ದಾಖಲೆ?